ಸುದ್ದಿ ಅಂದ್ರೆ ಸಮಯ, ಸಮಯ ಅಂದ್ರೆ ಸುದ್ದಿ. ಇದುವರೆಗೂ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮುಳಬಾಗಿಲು ತಾಲೂಕಿನ ಎಮ್ಮೆನಾಥ ಪಂಚಾಯಿತಿ ಕನ್ನಸಂದ್ರ ಗ್ರಾಮದ ಕೆ ಕಾರ್ತಿಕ್ ರಾಷ್ಟ್ರೀಯ ಮಟ್ಟದಲ್ಲಿ ಗೆಲುವನ್ನು ಸಾಧಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂಗಾರ ಪದಕವನ್ನು ಗೆದ್ದು ಸ್ವದೇಶಕ್ಕೆ ಹಿಂದಿರುಗಿದಾಗ ತಾಲೂಕು ಆಡಳಿತ ಮತ್ತು ಶಾಸಕರು ಮತ್ತು ದಂಡಾಧಿಕಾರಿಗಳು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಆಧಾರ್ ಮುರಳಿ ಅವರ ನೇತೃತ್ವದಲ್ಲಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ಇಲಾಖೆಗಳ ಮುಖ್ಯಸ್ಥರು ಹಾಜರಿದ್ದರು.
ಆತ್ಮೀಯರೇ, ಈ ದಿನ ಮುಳಬಾಗಿಲಿಗೆ ಒಂದು ಸಂತೋಷ ದಿನ ಅಂತ ನಾವು ಹೇಳ್ಬೋದು. ಏನು ಅಂತಂದರೆ, ನಮ್ಮ ಮುಳಬಾಗಿಲು ತಾಲೂಕಿನ ಹೆಮ್ಮೆಯ ಹುಡುಗ, ತಾಯಲೂರು ರಸ್ತೆಯಲ್ಲಿ ಎಮ್ಮೆನತ್ತ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರುವ ಕನ್ನಸಂದ್ರ ಗ್ರಾಮದ ಕಾರ್ತಿಕ್ ಆ, ಕಾರ್ತಿಕ್ ನಾಗರಾಜ್, ಕೆ ವಿ ನಾಗರಾಜ್ ಅವರ ಸುಪುತ್ರರಾದಂಥ ಆ, ಕಾರ್ತಿಕ್ ಅವರು ನಾವು ತುಂಬ ನಮ್ಮ ಆಧಾರ್ ಮುರಳಿ ಅವರ ಆ, ಊರಿನ ಗ್ರಾಮಸ್ಥರು ಅಂತೇಳಿ ನಾವು ಹೇಳ್ತೀವಿ. ಏನು ಈ ಹುಡುಗ ಮುಳಬಾಗಿಲಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿ, ಆದರ್ಶ ಶಾಲೆಯಲ್ಲಿ ತನ್ನ ಹತ್ತನೇ ತರಗತಿವರೆಗೂ ವಿದ್ಯಾಭ್ಯಾಸವನ್ನು ಮುಗಿಸಿ,
ಸರಿ ಸರ್.
ಸ್ಟಾರ್ಟಿಂಗ್
చెప్పండి, బిర్బిన చెప్పండి.
ಹತ್ತನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಮುಳಬಾಗಿಲಿನ ಆದರ್ಶ ಸರ್ಕಾರಿ ಶಾಲೆಯಲ್ಲಿ ಓದಿ ವ್ಯಾಸಂಗ ಮಾಡಿ, ಈಗ P U P U C ವ್ಯಾಸಂಗ ಮಾಡ್ತಿದ್ದಾರೆ ಬೆಂಗಳೂರಿನ ಕಾಲೇಜಿನಲ್ಲಿ. ಆ ಹುಡುಗ ಏನು inter college inter school shuttle badminton ಪಂದ್ಯಾವಳಿಯಲ್ಲಿ ಏನು ಇಷ್ಟು ದಿನ ಮುಳಬಾಗಲ್ ತಾಲೂಕು ಮಟ್ಟ ಆಗಿತ್ತು, ಜಿಲ್ಲಾ ಮಟ್ಟ ಮುಗೀತು, ರಾಜ್ಯ ಮಟ್ಟ ಮುಗಿ ರಾಷ್ಟ್ರೀಯ ಮಟ್ಟವನ್ನು ಮುಗಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಡೋ ನೇಪಾಲ್ ಪಂದ್ಯಾವಳಿಯನ್ನು ಗೆದ್ದು ಈ ದಿನ ನಮ್ಮ ಮುಳಬಾಗಲ್ ತಾಲೂಕಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಆ ಹುಡುಗನಿಗೆ, ಆ, ನಮ್ಮ ಕ- ಕಾರ್ತಿಕ್ ರವರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಆ, ಸಂಘಟನೆಯ ಪರವಾಗಿ ಅಭಿನಂದನೆಗಳನ್ನ ತಿಳಿಸಿ, ಆತ್ಮ ಈ ದಿನ ನಾವು ಸಂತೋಷವನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀವಿ. ಇದೇ ರೀತಿ ಯಾರನ್ನ ಯಾರೇ ಆಗಲಿ, ನಮ್ಮ ತಾ- ತಾಲೂಕಿನ ಯಾವುದೇ ಹಳ್ಳಿಯಿಂದನೂ ಬರಲಿ, ನಮ್ಮ ಕೈಲಾದಷ್ಟು ನಾವು ಬೆಂಬಲವಾಗಿ ನಿಂತ್ಕೊಂಡು ಪ್ರೋತ್ಸಾಹಿಸಿ ನಾವು ಇನ್ನ ಮುಂದೆ ಒಳ್ಳೆ ಒಳ್ಳೆ ಆ, ಪಂದ್ಯಾವಳಿಯಲ್ಲಿ ಪಂದ್ಯಾವಳಿಗಳಲ್ಲಿ ಆಡಲು ನಾವು ಮುಂದೆ ಕಳಿಸ್ಕೊಡ್ತೀವಿ ಅಂತೇಳಿ ಆ, ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀವಿ.
సరే, ఇక్కడ వచ్చాను. సైలెన్స్ అయినా ఫోన్.